ಸಾಯಿ ಸಂತೋಷ್ hospital super speciality clinic, day care center, twenty four into seven emergency ಮತ್ತು ಆಂಬುಲೆನ್ಸ್ ಸೇವೆ ಹಾಗೂ ಫಿಸಿಯೋಥೆರಪಿ ಸೆಂಟರ್ ಅನ್ನು ಇವತ್ತು ಉದ್ಘಾಟನೆ ಆ, ಬಗಲಿ ಸರ್ ಅವರು ನೆರವೇರಿಸಿದ್ದಾರೆ. ಇದೊಂದು ಮಾಡುವ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈಗಾಗಲೇ ಜನರಿಗೆ ತುಂಬ ಕಷ್ಟ ಆಗ್ತದೆ ದೂರ ಸ್ಪಂದನ ಆಸ್ಪತ್ರೆಗೆ ಬರಲಿಕ್ಕೆ. ಸೊ ಸ್ಪಂದನ ಆಸ್ಪತ್ರೆಗೆ ಎಮರ್ಜೆನ್ಸಿ, ಆಕ್ಸಿಡೆಂಟ್ಸು, ಪಾಯ್ಸನ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡಲಿಕ್ಕೆ ಎಲ್ಲ ಸುಸಜ್ಜಿತವಾಗಿರೋದ್ರಿಂದ ಒ ಪಿ ಡಿಗಳನ್ನು ಮಾತ್ರ ಇಲ್ಲಿ ನಾವು ಇವತ್ತು ಆರಂಭಿಸ್ತಾ ಇದ್ದೀವಿ. ಒ ಪಿ ಡಿ ಇರೋದ್ರಿಂದ ಜನರಿಗೆ ಅನುಕೂಲ ಆಗ್ತದೆ. ಸಿಟಿ ಒಳಗಡೆ ಇರ್ತದೆ, ಬರ್ಲಿಕ್ಕೆ ಹೋಗ್ಲಿಕ್ಕೆ. ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್ ಬರ್ತಾರೆ ಬಿಜಾಪುರ, ಸೋಲಾಪುರದಿಂದ. ಎವ್ರಿ ಸಂಡೇ ಕಾರ್ಡಿಯಾಲಜಿಸ್ಟ್ ಬರ್ತಾರೆ. ಇವರಿಗೆಲ್ಲ ಅನುಕೂಲ ಆಗಲಿ ನಮ್ಮ ಜನರಿಗೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಇದನ್ನು ಮಾಡಿದ್ದೀವಿ. ಅನಿವಾರ್ಯ ಕಾರಣಗಳಲ್ಲಿ ಏನಾದರೂ ಎಮರ್ಜೆನ್ಸಿ ಆಕ್ಸಿಡೆಂಟ್ಸ್ಗಳಿದ್ರೆ ನಾವು ಅದನ್ನೆಲ್ಲ ಸ್ಪಂದನ ಆಸ್ಪತ್ರೆಯಲ್ಲೇ ತಗೊಂಡೋಗಿ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಎಲ್ಲ ಮಾಡ್ತೀವಿ. ಅಲ್ಲಿ ಕೂಡ ಎಮ್ ಡಿ ಡಾಕ್ಟರ್ ಇದ್ದಾರೆ ಸ್ಪಂದನ ಆಸ್ಪತ್ರೆಯಲ್ಲಿ. ಸೊ ಬೇರೆ ಏನೇ ತೊಂದರೆಗಳಿದ್ರು ಕೂಡ ಎಲ್ಲ ಜನರು ಇಲ್ಲಿ ಬಂದು ಸೌಲಭ್ಯ ತಗೋಬೇಕು. ಈಗ ಬಗಲಿ ಸರ್ ದವಾಖಾನೆ ನಾವು twenty four into seven open ಮಾಡ್ತಾ ಇದ್ದೀವಿ. Twenty four into seven doctors ಇರ್ತಾರೆ, ಆಂಬುಲೆನ್ಸ್ ಇರುತ್ತೆ. ಯಾವುದೇ ಎಮರ್ಜೆನ್ಸಿ ಸೇವೆ ಇದ್ರೂ ಕೂಡ ತಾವು ಇಲ್ಲಿ ಬಂದು ತೆಗೆದುಕೊಳ್ಬೇಕು ಅಂತೇಳಿ ತಮ್ಮ ತಮ್ಮ ಮೂಲಕ ಈ ಜನರಲ್ಲಿ ನಾನು ಮನವಿ ಮಾಡ್ತೀನಿ. ಆಮೇಲೆ ನಾವು ಆಲ್ರೆಡಿ ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಉಚಿತ ಇ ಸಿ ಜಿಯನ್ನು ಕೂಡ ಮಾಡಲಾಗಿತ್ತು. ಈ ಜನರಿಗೆ ಅಲ್ಲಿ ಇ ಸಿ ಜಿ ಮಾಡ್ಕೊಳ್ಳೋಕೆ ಅಲ್ಲಿ ಬರ್ಲಿಕ್ಕೆ ದೂರ ಆಗ್ತದೆ. ಅದಕ್ಕೋಸ್ಕರ ಅದನ್ನು ಕೂಡ ಇಲ್ಲಿ ನಾವು ಒಂದು ಮಾಡ್ಲಿಕ್ಕೆ ಅವಕಾಶ ಮಾಡಿದ್ದೀವಿ. ಉಚಿತವಾಗಿ ಇ ಸಿ ಜಿ ಕೂಡ ಇಲ್ಲಿ ಮಾಡಲಾಗ್ತದೆ ಬಗಲಿ ಸರ್ ದವಾಖಾನೆಯಲ್ಲಿ. ಎಲ್ಲ ಜನರು ಕೂಡ ಇದು ಸದುಪಯೋಗ ಪಡೆದುಕೊಳ್ಬೇಕು. ದೂರ ದೂರ ಮಿರಜ್, ಸೊಲಾಪುರ್ಗೆ ಹೋಗಬೇಡ್ರಿ ಅಂತ ನಾವು ಪ್ರತಿ ಸಲ ಪದೇ ಪದೇ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ದೂರ ಹೋಗಿ ದುಡ್ಡು ಖರ್ಚು ಮಾಡಬೇಡಿ. ತುಂಬ ದೂರ ಹೋದಾಗ ಕಷ್ಟಗಳಾಗ್ತವೆ. ಅವೆಲ್ಲನೂ ನಾವೆಲ್ಲ ಸರಿಪಡಿಸ್ಬೇಕು. ಮತ್ತು ಇಂಡಿ ಜನರಿಗೆ ಒಳ್ಳೆಯ ಸೌಲಭ್ಯಗಳು, ಒಳ್ಳೆಯ ಡಾಕ್ಟರ್ಗಳಿಂದ ಚಿಕಿತ್ಸೆ ಇಂಡಿ ಊರಲ್ಲೇ ದೊರಕುವಂತಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಇಷ್ಟೆಲ್ಲ ನಾವು ಕಷ್ಟಪಡ್ತಿದ್ವಿ, ಕಳೆದ ಒಂದು ವರ್ಷಗಳಿಂದ ಕಷ್ಟಪಡ್ತಿದ್ದೀವಿ. ಈಗ ರೀಸೆಂಟಾಗಿ ಒಂದು ಹದಿನೈದು ದಿನ ಹಿಂದೆ ನಾನು ಜಸ್ಟ್ ಮಾತಾಡ್ಲಿಕ್ಕಾಗಿ ಸಾಹೇಬರು, ಇಲ್ಲ, ಒ ಪಿ ಡಿ ಇಲ್ಲಿ ಮಾಡ್ಕೋ ಮಾಡಿದ್ರೆ ಮಾಡಿ, ತೊಂದರೆ ಇಲ್ಲ, ನಾವೆಲ್ಲ ಇದು ಮಾಡಿಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ ಅಂತೇಳಿ ಸರ್ ತುಂಬ ಸ್ಪಂದನೆ ಮಾಡಿದಾಗ ನಮಗೆ ತುಂಬ ಖುಷಿಯಾಗಿ ನಾವು ಇವತ್ತಿನ ದಿನ ಒಂದು ಒ ಪಿ ಡಿ ಅಂತ ಒಂದು ಮಾಡ್ಕೊಂಡಿದ್ವಿ. ಒ ಪಿ ಡಿ ಉದ್ಘಾಟನೆ ಕೂಡ ಇವತ್ತು ಮಾಡಲಾಯಿತು. ಸೊ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ದಾಗ ತಾವು ಕೂಡ ಹೇಳಿದ್ರಿ, ಎಲ್ಲ ಮಾಧ್ಯಮದ ಸಲಹೆಗಾರರು, ಇಲ್ಲ, ಒ ಪಿ ಡಿ ಒಂದು ಊರಾಗ ಮಾಡಿರಿ ಸರ್, ಅಲ್ಲಿ ತುಂಬ ದೂರ ಆಗ್ತದೆ, ಕಷ್ಟ ಆಗ್ತದೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅಂತೇಳಿ. ಅದಕ್ಕೋಸ್ಕರ ಅದನ್ನು ಒಂದು ನಾವು ಗಮ್ ಮನದಟ್ಟಲ್ಲಿ ಇಟ್ಕೊಂಡು ಇಲ್ಲಿ ಒ ಪಿ ಡಿ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿ ವಿದಿನ್ ಒನ್ ವೀಕ್ ಒಳಗಡೆ ಅದನ್ನು ಡಿಸಿಷನ್ ತೊಗೊಂಡು ಸರ್ ಜೊತೆ ಡಿಸ್ಕಷನ್ ಮಾಡಿ, ಸೊ ಇವತ್ತು ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಜನರಿಗೂ ಸದುಪಯೋಗ ತೆಗೆದುಕೊಳ್ಬೇಕಂತ ಮನವಿ ಮಾಡ್ತೀನಿ.
ಎರಡು ಮೂರು ಮೂರು ನಾಲ್ಕು ನಾಲ್ಕು ಐದು ಆರು ಏಳು ತನ ಈ ಸಣ್ಣ ಕಣ ಅದ. ಇದು ನರ ಮೆದುಳ್ರಿ. ಈ ದೊಡ್ಡ ನರ ಕಾಣತ್ರಿ, ಪೈಪ್ ಪೈಪ್ ಅನ್ಕೊಡ್ರಿ. ಈ ಪೈಪ್ ಸಣ್ಣ ಹೆಂಗ್ ಹಿಚ್ಕೆ ಅದ ನೋಡಿ, ಫುಲ್ ಹಿಚ್ಕೆ ಹಿಂಗ್ ಅಲ್ಲಿಂದ ಹಿಚ್ಕೊಂಡ್ ಇದು. ಅದಕ್ಕೆ ನಿಮ್ಗೆ ಅಶಕ್ತ ಆಗ್ಬಿಡುತ್ತೆ, ನಡೆಯಕ್ಕೂ ಕಷ್ಟ, ಬಿದ್ದು ಜೋಲಿ ಹೋಗುತ್ತೆ.
ಮತ್ತೆ ಯಾವ ಮಾಡಿ ಸರ್?
ಸರ್ಜರಿ ಬೇಕಾದ್ರೆ ನಿಮಗೆ ಇದು ಹಾ ಬೇಕಾದ್ರೆ ಆಪರೇಷನ್.
ಆಪ್ಷನ್ ರೀ.
ಬರೀ ಏನ್ ಮಾಡ್ತೀವಿ ಅಂದ್ರೆ ನಾವು ಹಿ- ಹಿಂದ್ಗಡೆ ಇರುತ್ತಲ್ರಿ, ಇದ್ರ ಹಿಂದ್ಗಡೆ ಕೊಯ್ದ್ಬಿಟ್ಟು ಆ ನರ ಹಿಚ್ಕಿರುತ್ತಲ್ರಿ, ಆ ಹಿಚ್ಕಿರೋದು ಬಿಡಿಸ್ಬೇಕಷ್ಟೇ. ನರಕ್ಕೆ ಏನ್ ಮಾಡಲ್ರಿ, ನರ ಹೊತ್ತಿರತ್ತೆ. ಒಡ್ ಒಡ್ಡು ಕಟ್ಟಿರೋದ್ ಕೊಟ್ರೆ ಒಡ್ಡ ಇದು ತೆಗಿಬೇಕಷ್ಟೇ. ಅಷ್ಟ್ ಮಾಡಿದ್ರೆ ನಿಮ್ಗೆ ಅದು ಆರಾಮ ಅನ್ಸುತ್ತೆ. ಈ ನರ ಹಿಚ್ಕುದ್ ಕಮ್ಮಿ ಆಗತ್ತೆ. ಇಲ್ಲಾಂದ್ರೆ ಬಗ ಬಗ ಹೊಡಿತದ. ನಾ ಗುಳಿಗೆ ಕೊಟ್ಟಿರ್ತಿಕೋ ನಿಮ್ಗೆ ರಾತ್ರಿ ಅದು ಸ್ವಲ್ಪ ಹರಿದ್ ಕಮ್ಮಿ ಆಗತ್ತೆ ಅಷ್ಟೇ.
ಹ್ಞೂ.
ಬಟ್ ಗುಳಿಗೆ ಎಷ್ಟು ವರ್ಷ ತಗೋತೀರಿ? ಈಗ ಅಶಕ್ತ ಆಗ್ಯದಲ್ಲ, ಬೆರಳು ಅಶಕ್ತ ಆಗ್ಯದ, ಏನ್ ಮಾಡ್ತೀರಿ? ಕೈ ಅಶಕ್ತ ಆಗ್ಯದಲ್ರಿ, ನನ್ ಕೈ ಹಿಂಗ್ ಹಿಚ್ಕಿರಿ, ಹಾ ಹಿಚ್ಕಿರಿ, ನನ್ ಕೈ ಹಿಚ್ಕಿರಿ, ಹಾ ನೋಡ್ರಿ ಹಿಂಗ್ ಹೊರಗ್ ಬಂದ್ಬಿಡುತ್ತೆ, ಹಾ ಹಿಂಗ ಆಗ್ಬಿಡುತ್ತೆ.
ಬರಲ್ರಿ.
ನೀವೇನ್ ಹಿಡಿದಿದ್ದು ಬಿದ್ದು ಹೋಗ್ಬಿಡುತ್ತೆ. ಕೆಲಸ ಹೆಂಗ್ ಮಾಡ್ತೀರಿ?
ಏನು ಮಾಡಲ್ಲ, ಸುಮ್ಮ ಉಣಾದ ಸುಮ್ಮ ಹೊರಗೆ ಹೋಗ್ತಾ ಬರೋದು ಪಾರ ಹೋಗ್ತಾ ಇದ್ದಿತ್ತು.
ಈಗ ಬರ್ತಾ ಬರ್ತಾ ಏನಾಗತ್ರಿ, ಕಾಲ್ ಮಡಿ ಕಟ್ಟಾಗ್ಬಿಡ್ತದೆ. ಕಾಲ್ ಮಡಿ ಸ್ವಲ್ಪ ಬಿಟ್ ಬಿಟ್ ಬಿಟ್ಟು ಬರೋದಾಗದಾಗ ಕಂಟಿನ್ಯೂಸ್ ಬರಲ್ಲ, ಬಿಟ್ಬಿಟ್ಟು. ಯಾಕಂತಂದ್ರೆ ಅದು ಮೆದುಳದಾಗ ಹಿಚ್ಕಿರ್ತಲ್ರಿ, ಕುತ್ತಿಗೆ ಹಿಚ್ಕಿದಿಂದ ಇಟ್ಕೊಂಡ್ಬಿಡ್ತದ. ಮುಂದ್ ಬರ್ತಾ ಬರ್ತಾ ಸಂಡಾಸ್ ನಿಮ್ಗೆ ಕಷ್ಟ ಆಗ್ಬಿಡ್ತದೆ. ಪೂರ್ತಿ ಸಂಡಾಸ್ ಹೋಗುದಿಲ್ಲ. ನಿಮ್ ಏನ್ ಮಾಡಿನೇ ಮಾಡಿಲ್ಲ ಅಂತ ಅನ್ಸತ್ತೆ. ಹಂಗಾಗತ್ರಿ. ಅಲ್ಲಿ ತನಕ ಹೋಗ್ಬೇಡ್ರಿ, ಇಲ್ಲ ಮತ್ತೆ ಪೈಪ್ ಹಾಕ್ಬಿಡ್ತಾರೆ, ಕಾಲ್ ಮಡಿ ಪೈಪ್.
ಯಪ್ಪ.
ಹಾ ಹಂಗಾಗತ್ತಲ್ರಿ. ನೀವು ಎಷ್ಟು ಲೇಟ್ ಮಾಡ್ತಿರಲ್ಲ ಅಷ್ಟು ತೊಂದ್ರೆ ಜಾಸ್ತಿ ಆಗ್ಬಿಡುತ್ತೆ. ಮತ್ತೆ ವಾಪಸ್ ಆಪರೇಷನ್ ಆದಂದ್ರೆ ಮತ್ತೆ ವಾಪಸ್ ಬರೋದಿಲ್ಲ ಒಂದ್ಸಲ ಆ ತರ ಹೋದ್ರೆ. ಹಾ ಅದಕ್ಕೆ ಅಂತಿರ್ತಾರಲ್ರಿ, ಒಂದ್ಸಲ ಆಪರೇಷನ್ ಆದ ನಂತರ ಪೂರ್ತಿ ಬರಲಿಲ್ಲ ಯಾಕಪ್ಪ ಅಂದ್ರೆ ನೀವು ಆ ಸ್ಟೇಜಿಗೆ ಹೋಗ್ಬಿಟ್ಟಿರ್ತೀರಿ.
ಈಗ ಅಟ್ಟಕ್ಕೆ ಹೋಗ್ಬೇಡ್ರಿ, ಲವ್ ಮಾಡ್ಕೊರಿ.
ಲವ್ ಮಾಡ್ಕೊಡ್ರಿ, ರೇಷನ್ ಕಾರ್ಡ್ ಇದ್ದಿದ್ದು ಮಾಡಿಸ್ಕೊಡ್ರಿ.
ಪಕ್ಕ ಹೇಳು, ಹಂಗೆ ಮುಂದೆ ನಿಂತಿದ್ದೀರ.
ಹಾ ಓ ಪರಿಚಯರೇನ್ರಿ?
ಹ್ಞೂ. ಹ್ಞೂ ರೀ, ಅದಕ್ಕೆ ತಲೆಯಾಗ
ಮೂರಮ್ಮ
ಹಾ
ತೋರು ಹೋಗ್ತಾನೆ ಐತಿ ನನಗೆ.
ಇಲ್ಲ, ಅದಕ್ಕೆ ಅಲ್ಲಿ ವಿಡಿಯೋ ಚಾಲೂ ಹಾಕ ಮಾತಾಡಲಿ.
ಏ ಫೋನ್ ಅಂದ್ರೆ ನಮ್ಮ ಪಾರ್ನೆ ಅದು.
ಇಲ್ಲ, ಹೌದ್ರಿ ಯಜಮಾನ್ರಿ, ನಿಮ್ಗೆ ಇದ್ರಾಗ
ಹೀಗೆ ಮಲ್ಕೊಡತ್ತಾರ ಅವ್ರು.
ಇಲ್ಲಿ ಚೆಂದ ಕಾಣುತ್ತಲ್ಲ, ಇಲ್ಲಿ ಈ ಇಷ್ಟು ಭಾಗನಾಗ ಹಿಚ್ಕಿದ್ದದ್ರಿ. ಅದಕ್ಕೆ ನೀವು
ಏನಿಲ್ಲ, ಆಪರೇಷನ್ ಆಪರೇಷನ್ ಆಗ್ಬೇಕಂತ
ಹಾಂ, ನಮ್ಮ ಗಜಾನಂದ ನಂಬರ್
ಬಹುಶಃ ಹಿಂದ್ಗಡೆ ಇದು ಹಿಂದ್ಗಡೆ ಇರುತ್ತಲ್ರಿ, ಹಿಂದ್ಗಡೆ ಬಿಡಿಸ್ತೀವಿ.
ಅನ್ಪರ.
ಯಾಕಂದ್ರೆ.
ನಮ್ಮ ಗಜಾನಂದದ್ದು.
ಗೌಡ್ರದಾದ್ರಿ, ಸಿದ್ರಗೌಡದಲ್ರಿ, ಗಜಾನಂದ ಸಿದ್ರಗೌಡದ
ಹಾಂ, ಗಜಾನಂದ ಗಜಾನಂದದ್ದು ಇಲ್ಲಿ ಕಾಸರಗೋಡು ಬ್ಯಾಂಕ್ನಾಗ ಗಜಾನಂದ ನೋಡಿ.
ಅವ್ರದ್ದು.